Hello guys, welcome back to our Navya Veeresh YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನಮ್ಮೂರೊಳಗೆ ಗುಡ್ಡದ ಮಾರುತೇಶ್ವರ ಜಾತ್ರೆ ಅದ್ಧೂರಿಯಾಗಿ ನಡೆಯಕತ್ತೈತಿ. ಸೊ ನಾನು ಬೆಳಗ್ಗೆಯಿಂದ ಲಾಗ್ ಮಾಡ್ಬೇಕು ಅಂದ್ಕೊಂಡೆ. ಸೊ ನನಗೆ ಲಾಗ್ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂತಂದ್ರೆ ಸಿಂಧನೂರ್ಗೆ ಹೋಗಿ ಜಾತ್ರೆಗೆಲ್ಲ ಬಟ್ಟೆ ಅದು ಇದು ತೊಗೊಂಬರೋಷ್ಟ್ರೊಳಗೆ ಲೇಟ್ ಆಗೋಯ್ತು. ಹಾಗಾಗಿ ನಾನು ಈಗ ಮಾಡಕತ್ತೀನಿ. ಇದೇ ಕಂಟಿನ್ಯೂ ಮಾಡ್ತೀನಿ. ಓಕೆ, ಬರ್ರಿ, ರೆಡಿ ಆಗಿವಿ. ಆಲ್ಮೋಸ್ಟ್ ನಾನು ಸಾರಿ ಹಾಕೊಳ್ಳೋದ ಭಾಳ ರೇರ್. ಆ್ಯಂಡ್ ಸಾರಿ ಕೂಡ ಹಾಕೊಂಡಿನಿ. ಆ್ಯಂಡ್ ರೆಡಿ, ಹೋಗುಂಬರ್ರಿ. ಹಾಂ. ಶಿವು, ದೇವು, ಇವರು ನಮ್ಮ ತಮ್ಮಂದ್ರು. ಈ ಜಾತ್ರೆ ಬಂದ ಗುಡ್ಡದ ಮಾರುತೇಶ್ವರ ಜಾತ್ರೆ ಅಂತ ಹೇಳ್ತಾರೆ. ನಮ್ಮೂರಿಂದ 1-2 ಕಿಲೋಮೀಟ್ರ್ ದೂರ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ತಮ್ಮ ತಮ್ಮ ಮನೆಯೊಳಗಿರುವಂಥ ವೆಹಿಕಲ್ಸ್ ತೊಗೊಂಡು ಹೋಗ್ತಿರ್ತಾರೆ. ಆ ಟ್ರ್ಯಾಕ್ಟರ್ ಆಗಿರ್ಬೋದು ಅಥವಾ ಆಟೋ ಆಗಿರ್ಬೋದು, ಬೈಕ್ ಆಗಿರ್ಬೋದು, ತೊಗೊಂಡು ಹೋಗ್ತಿರ್ತಾರೆ. ಹೋಗೋರು ನಡ್ಕೋತಾನೆ ಹೋಗ್ತಿರ್ತಾರೆ. ಇನ್ನೂ ಭಾಳ ಚಂದ ನಡಿತೈತಿ. ಸಿಂಪಲ್ ಆದ್ರೂ ಚಂದ ನಡಿತೈತಿ. ನೋಡುಂ ಬರ್ರಿ. ಆಂಟಿ, ಈಗ ಇವ್ರು ನಮ್ಮೂರ ಅಧ್ಯಕ್ಷ ಇವ್ರು. ಹಾಯ್ ಮಾಡಿ ಹೋಗ್ಲಿ ಅಧ್ಯಕ್ಷ.
ನಮಸ್ಕಾರ ಅಂದ್ಬಿಡ್ತೀವಿ.
ಓಕೆ. ಹಂಗೆ ಎಲ್ರ ಜೊತೆ ಮಾತಾಡ್ಕೊಂತ ದೇವಸ್ಥಾನಕ್ಕೆ ಬಂದ ಬಿಟ್ವಿ ನೋಡ್ರಿ. ಮೊದಲು ದೇವಸ್ಥಾನಕ್ಕೆ ಹೋಗಿ ನಾವು ಆಂಜನೇಯನ ದರ್ಶನ ಮಾಡ್ಕೊಂಡ್ವಿ. ಯಾಕಪ್ಪ ಅಂದ್ರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ರಶ್ ಇರೋದ್ರಿಂದ ದೇವಸ್ಥಾನ ಕೂಡ ಒಳಗಡೆ ಇರುವಂಥ ಆಂಜನೇಯ ಕಾಣಲಿಲ್ಲ. ಸೊ ಹಾಗಾಗಿ ಡೈರೆಕ್ಟಾಗಿ ಪ್ರಸಾದಕ್ಕೆ ಬಂದ್ವಿ ನೋಡ್ರಿ. ಇಲ್ಲಿ ಮಾಡಿರುವಂಥ ಪ್ರಸಾದ ನೀವು ನೋಡ್ತಿರ್ಬೋದು, ರೈಸ್ ಆಗಿರ್ಬೋದು ಮತ್ತು ಸಾಂಬಾರು ಆಗಿರ್ಬೋದು, ಮಸ್ತಾಗಿರುವಂಥ ಹುಗ್ಗಿ ಕೂಡ ಮಾಡಿಸಿದ್ರು. ನೆಕ್ಸ್ಟ್ ನಾವು ಕೂಡ ಮಾಡಿಸಿರುವಂಥ ಪ್ರಸಾದವನ್ನು ಸ್ವೀಕರಿಸಿ ಆ್ಯಂಡ್ ನೆಕ್ಸ್ಟ್ ತೇರು ನೋಡಕ್ಕೆ ಹೊಂಟಿವಿ ನೋಡ್ರಿ. ಜಾತ್ರೆ ನೋಡಕ್ಕಂತೂ ನಮ್ಮ ಮೂರು ಜನ ಅಂತೂ ಫುಲ್ ಕಲರ್ಫುಲ್ ಅಂದ್ರೆ ಕಲರ್ಫುಲ್ ಆಗಿದ್ರು ನೋಡ್ರಿ. ಬರೀ ಹುಡುಗಿಯರು ಅಷ್ಟೇ ಅಲ್ರಿ, ಹುಡುಗರು ಮಾತ್ರ ಫುಲ್ ಗಿಚ್ಚಾಗಿದ್ರು. ತೋರಿಸ್ಬೇಕಂದ್ರೆ ನಮ್ಮ ಹುಡುಗರನ್ನ ಭಾಳ ಗಿಚ್ಚಾಗ್ಯಾರ ನೋಡ್ರಿ ಇಲ್ಲಿ. ಇವರಷ್ಟೇ ಅಲ್ಲ, ಇನ್ನೂ ಸಿಕ್ಕಾಪಟ್ಟೆ ಜನ ಭಾಳ ಅಂದ್ರೆ ಭಾಳ ರೆಡಿ ಆಗ್ಯಾರ ರೀ ಹುಡುಗರು. ಇನ್ನೂ ತೋರಿಸ್ತೀನಿ ಬರ್ರಿ ನಿಮಗೆ. ನಮ್ಮೂರ ಜಾತ್ರೆ ಪ್ರಯುಕ್ತ ಅಂದ್ರೆ ವೀರಭದ್ರೇಶ್ವರ ಜಾತ್ರೆ ಪ್ರಯುಕ್ತ ಇರೋದ್ರಿಂದ ಕ್ರಿಕೆಟ್ ಟೂರ್ನಮೆಂಟ್ ಇಟ್ಟಾರಿ ನಮ್ಮೂರೊಳಗೆ. ಸೊ ಹುಡುಗರು ಏನು ಹೇಳ್ತಾರ ಕೇಳ್ಕೊಂಬರೋಣ ಬರ್ರಿ.
ರೊಕ್ಕ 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 ಎಟ್ಟ ಬೇಕಲೇ ರೊಕ್ಕ ಏ.
ಈ ಜಾತ್ರೆಗೆ CPL season 6 ಅಲ್ಲಿ ಓನರ್ ಆಗಿದ್ದೀರಾ. ನಿಮ್ದೇ ಆದಂತ ಒಂದು ಹೊಸ ತಂಡವನ್ನ ರಚನೆ ಮಾಡಿದ್ದೀರಾ. ಓನರ್ ಆಗಿ ನಿಮ್ಗೆ ಎಕ್ಸೈಟ್ಮೆಂಟ್ ಹೇಗಿದೆ?
ಚೆನ್ನಾಗೈತಣ್ಣ, ಬಟ್ ಇವಾಗ ಡೌನ್ ಫಾಲ್ ಹೊಂಟೈತಿ. ಮುಂದಿನ ಮ್ಯಾಚ್ ಕಮ್ ಬ್ಯಾಕ್ ಮಾಡ್ತೇವೆ.
ಓಕೆ, ಈಗ ಫಸ್ಟ್ ಟೂ ಮ್ಯಾಚಸ್ ಅಲ್ಲಿ ಎರಡು ಮ್ಯಾಚ್, ಫಸ್ಟ್ ಎರಡು ಮ್ಯಾಚ್ ಸೋತಿದ್ದೀರಾ. ಇನ್ನು ಮುಂದೆ ಇನ್ನು ರಿಮೈನಿಂಗ್ ಒಂದು ಆ ಮ್ಯಾಚ್ ಅನ್ನ ಹೇಗೆ ಗೇಮ್, ಧೋನಿ ಗೇಮ್ ಪ್ಲಾನ್ ಹೇಗೆ ಫುಲ್ ರೆಡಿ ಮಾಡಿದ್ದೀರಾ?
ನಾಳೆ ರಿಸಲ್ಟ್ ನೋಡ್ರಿ ಅಣ್ಣ, ಗೊತ್ತಾಗ.
ಓಕೆ, ನಾಳೆ ರಿಸಲ್ಟ್ ಅನ್ನ ಕಾದ್ ನೋಡುವ. ಇವರು ಫುಲ್ ಧೋನಿ ಫ್ಯಾನ್ಸ್. ಧೋನಿ ತರನೇ ಏನು ಗೇಮ್ ಪ್ಲಾನ್ ಅನ್ನ ರೆಡಿ ಮಾಡಿ ನಾಳೆ ಪಿಚ್ ಅನ್ನು ತೋರಿಸ್ಬೋದು. ನೋಡುವ, ಕಾದ್ ನೋಡುವ.
RCBಗೆ.
<laughs>
ಟೆನ್ಷನ್ ಇಲ್ಲ, ಹಂಗಾಗಿ ಸೋಲಕತ್ತೀವಿ.
ಯಾವ ರೀತಿ ಮಾಡ್ತಾರೆ?
ಯಾವ ರೀತಿ ತೋರಿಸ್ತೀವಿ ಅಲ್ಲಿ.
ಮತ್ತೆ ಆಮೇಲೆ
ಸೋತ್ಬಿಟ್ಟು ತಾತ ನಿಮ್ಮಲ್ಲಿ ಕೊಡ್ರಂತ. ನಾಳೆ ನಮ್ಮ ಸ್ಟ್ರಾಂಗ್ ಚೆನ್ನಾಗಿರುತ್ತಂತ ಹೇಳು. ನಾವು ಮತ್ತೆ ನಾಳೆಗೆ ನಾವು ಸೋಲ್ತೀವ್ರಿ.
ಸೋಲು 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 ಟೀಮ್ ಅದಾವ.
ಸೋಲು ಸೋಲು ಟೀಮ್.
ಸೋಲು ಸೋಲು ಅನ್ನೋಕಿನ್ನ ನ್ಯೂಜಿಲೆಂಡ್ ಸೌತ್ ಆಫ್ರಿಕಾ ಐತೆ ಅಣ್ಣ.
ಚೌಕರ್ಸ್ ಯಾರು ಗೊತ್ತಾಗತ್ತಾ?
ಸೋಲು ಅನ್ನೋದು ಗೆಲುವಿನ ಮೆಟ್ಟಲು. ಈಗ ನೀವು ನಾಳೆ VCC ಮತ್ತೆ ಚಾಲೆಂಜರ್ಸ್ ಇಬ್ಬರು ಈ ಎರಡು ತಂಡದಲ್ಲಿ ಯಾವ್ದು ಬಲಿಷ್ಠವಾಗಿರ್ಬೋದು ನಿಮ್ಮ ಪ್ರಕಾರ?
ಅಣ್ಣ, ನೀವು ಗೆದ್ರೆ ಖುಷಿ ಅಣ್ಣ, ನಾವು ಗೆದ್ರೆ ಖುಷಿ ಅಣ್ಣ.
ನಾಳೆ ಈಗ ನೀವು ಸೋತಂತವ್ರೆ, ನೀವು ಸೋತಂತವ್ರೆ, ಚಾಲೆಂಜರ್ಸ್ ಮತ್ತು VCC ಎರಡು ತಂಡದವರು ಸೋತಂತ ಟೀಮ್ ಇದ್ದಾರೆ. ನಾಳೆ ಅಪೋಸಿಟ್ ಆಗಿ ಆಟ ಆಡ್ತಿದ್ದಾರೆ. ಈಗ ನಿಮ್ಮ ನಂಬಿಕೆ ಪ್ರಕಾರ ಯಾರು ಬಲಶಾಲಿ ಆಗಿರ್ಬೋದು ನಿಮ್ಮ
ಇಬ್ಬರಿಗೆ?
ಇದೆ.
ಈಕ್ವಲ್ ನೀವು ಹ್ಯಾಟ್ರಿಕ್ ಸೋತಿದ್ರೆ, ಇವ್ರು ಎರಡು ಮ್ಯಾಚ್ ಸೋತಿದ್ದಾರೆ.
ನಾಳೆ ಹ್ಯಾಟ್ರಿಕ್ ಆಯ್ತು ನಮಗ.
ಅಂದ್ರೆ
ಅಂದ್ರೆ ಆ ಟೂರ್ನಮೆಂಟ್ ಮುಗಿದ ಆಡ್ತೀವಿ ಆಡಪ್ಪ ಅಂತೀರಾ?
ಆಡ್ತಿ ಆಡೋಣಲ್ಲ, ಮನೆಗೆ ಹೋಗಿ ಮಕ್ಕಂತೀವಿ.
ಅಲ್ಲ, ಅಂದ್ರೆ ನಿಮ್ಮ
ನೋಡ್ರಿ, ತೇರು ಎಳೋತ್ತಾಗ ಸುಮ್ಮನೆ ತೇರು ಎಳೆದ್ರೆ ಜಾತ್ರೆ ಅನ್ಸಂಗಿಲ್ಲ ರೀ. ಪಟಾಕ್ಷಿ ಹೊಡೆದ್ರೆ ಮಸ್ತ್ ತೇರು ಎಳ್ದಂಗೆ ಅನ್ಸುತ್ತೈತೆ ನೋಡ್ರಿ. ಇಲ್ಲಿ ಪಟಾಕ್ಷಿಯನ್ನ ಕೊಡಿಸಿರುವಂಥವ್ರು ನಮ್ಮೂರು ತಿಪ್ಪಣ್ಣವ್ರು ಅದಾರ ನೋಡ್ರಿ. ಅವ್ರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೂ ದೇವಸ್ಥಾನಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ರೋ, ಯಾರೆಲ್ಲ ಕೊಡುಗೆ ನೀಡಿದ್ರೋ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ, ನಮ್ಮ ಊರ ಕಡೆಯವರಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಗೈಸ್, ಜಾತ್ರೆ ಮುಗಿಸ್ಕೊಂಡು ಬರೋಷ್ಟ್ರೊಳಗೆ ಸಾಕು ಸಾಕಾಗ್ಬಿಟ್ಟೈತಿ, ಸಿಕ್ಕಾಪಟ್ಟೆ ತಲೆ ನುಸಾಕತ್ತೈತಿ. ಯಾಕಪ್ಪ ಅಂತಂದ್ರೆ ಬಿಸಿಲೊಳಗೆ ಸಿಂಧನೂರ್ಗೆ ಹೋಗಿ ಬಟ್ಟೆ ಅದೆಲ್ಲ ತೊಗೊಂಬರೋದಾಗ್ಲಿ, ಮತ್ತು ಈ ಕಡೆ ಮನೆ ಕೆಲಸ ಮಾಡ್ಕೊಂಡು ಮತ್ತು ಜಾತ್ರೆ ಮಾಡ್ಕೊಂಬರೋದು, ಭಾಳ ಅಂದ್ರೆ ಭಾಳ ಟಯರ್ಡ್ ಆಗ್ಬಿಟ್ಟಿನಿ. ಸಿಕ್ಕಾಪಟ್ಟೆ ತಲೆನೋವು ಆಕತೈತಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, and thank you so much, bye bye.